ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಜಿಗಣಿ ಪುರಸಭಾ ವ್ಯಾಪ್ತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಜಿಗಣಿ ಪುರಸಭಾ ವ್ಯಾಪ್ತಿಯ ಜನಪ್ರತಿನಿಧಿಗಳು, ಪುರಸಭಾ ಸಿಬ್ಬಂದಿ ವರ್ಗ, ಕಂದಾಯ ಇಲಾಖೆ ಸಿಬ್ಬಂದಿ ಹಾಗೂ ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಮಟೆ ವಾದ್ಯ, ಡೊಳ್ಳು ಕುಣಿತದೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಜಿಗಣಿ ಪುರಸಭಾ ವ್ಯಾಪ್ತಿಯ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಜಿಗಣಿ ಪುರಸಭಾ ಸದಸ್ಯರಾದ ಜಿಗಣಿ ವಿನೋದ್, ಆನಂದ್ ಗೌಡ, ಹೊಸಬೆಳಕು ಟ್ರಸ್ಟ್ನ ಡಾಕ್ಟರ್ ಎಂ ರಾಮಕೃಷ್ಣ, ಜಿಗಣಿ ಪುರಸಭಾ ಸಿಇಒ ರಾಜೇಶ್, ಜಿಗಣಿ ಪುರಸಭಾ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು, ಜಿಗಣಿಯ ಸ್ಥಳೀಯ ಮಹಿಳೆಯರು ಮತ್ತು ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಾಂತ್ರಿಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್! ಜೈ ಭೀಮ್!
बोलो भारत संविधान के, बोलो भारत संविधान के, बोलो भारत संविधान के। जोर से बोलो, प्यार से बोलो, जोर से बोलो, प्यार से बोलो। जय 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 भीम, जय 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 भीम।
ಏನು ನಮ್ಮ ರಾಜ್ಯದ ರಾಜ್ಯಕ್ಕೆ ಈ ಭಾರತದ ಸಂವಿಧಾನವನ್ನು ಜಾಗೃತಿಗೊಳಿಸಬೇಕು ಅಂತ ಏನು ಈ ಜಾಥಾ ಹಮ್ಮಿಕೊಂಡಿದ್ದಾರೆ, ಆ ಜಾಥವನ್ನು ಜಿಗಣಿಗೆ ನಾವು ರಿಸೀವ್ ಮಾಡಿಕೊಂಡು ಇಲ್ಲಿ ಪ್ರಾರಂಭ ಮಾಡಿ ಅಂತಿಮವಾಗಿ ನಮ್ಮ ಜಿಗಣಿಯ ಡಬಲ್ ರೋಡ್ ಆದ ಏನು ಉಡುಪಿ ಹೋಟ್ಲ್ ಹತ್ರ ಅಂತಿಮ ಮಾಡ್ತೇವೆ. ಮೊದಲಿಗೆ ಚಾಲನೆ ಮಾಡಬೇಕಾದ್ರೆ ಏನು ಸಂವಿಧಾನದ ಪೀಠಿಕೆ ಇದೆ, ಏನು ಭಾರತದ ಸಮಾನತೆ ಏನಿದೆ, ಬಾಬಾ ಸಾಹೇಬರು ಏನು ಉದ್ದೇಶ ಇಟ್ಕೊಂಡು ಆ ಪೀಠಿಕೆ ಬರೆದಿದ್ರು, ಅದನ್ನು ಮೊದಲಿಗೆ ಆ್ಯಕ್ಚುಲಿ ಅದನ್ನು ಎಲ್ಲರೂ ಓದಿ ಅರ್ಥೈಸ್ಕೊಂಡು ಅದನ್ನು ಚಾಲನೆ ಕೊಡುವಂಥ ಒಂದು ಕೆಲಸ ನಾವು ಎಲ್ಲ ಪುರಸಭೆ ಸದಸ್ಯರು ಹಾಗೂ ಮತ್ತು ನಮ್ಮ ಪುರಸಭೆ ಆ್ಯಕ್ಚುಲಿ ಎಲ್ಲ ಒಂದು ಸ್ಟಾಫ್ಸು ಎಲ್ಲರೂ ಊರಿನ ಹಿರಿಯರು ಎಲ್ಲರೂ ಸೇರಿ ಮಾಡಿದ್ದೇವೆ. ಬಾಬಾ ಸಾಹೇಬ್ರನ್ನ ಮೊದಲಿಗೆ ಅರಿಬೇಕಂತಾನೆ ಆ್ಯಕ್ಚುಲಿ ಈ ಜಾಥಾ ಒಂದು ಹಮ್ಮಿಕೊಂಡಿರೋದು. ಯಾಕೆ ಅಂದರೆ ಬಾಬಾ ಸಾಹೇಬ್ರನ್ನ ಎಲ್ಲರೂ ಜಾತಿಗೆ ಮೀಸಲು ಮಾಡಿದ್ದಾರೆ, ಅದೆಲ್ಲ ಸುಳ್ಳು. ಬಾಬಾ ಸಾಹೇಬ್ರು ಯಾವತ್ತೂ ಅಷ್ಟೇ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟವರು, ಯಾವುದೇ ಒಂದು ಮೌಢ್ಯತೆಗಳಿಗೆ ಯಾವುದಕ್ಕೆ ಅಂತ ಒತ್ತು ಕೊಟ್ಟವರಲ್ಲ. ಏನು ನಮ್ಮ ಭಾರತ ದೇಶ ನಮ್ಮನ್ನ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾಮಾರಿಸ್ತಾ ಇದೆ. ಏನು ರಾಮ ಮಂದಿರದ ಒಂದು ಮಂತ್ರಾಕ್ಷತೆ ಇರ್ಬೋದು, ಮತ್ತೆ ಸಣ್ಣ ಪುಟ್ಟ ಏನು ಧರ್ಮಗಳಲ್ಲಿ ವಿಷ ಬಿತ್ತನೆ ಮಾಡುತ್ತಾರಂಥ ವಿಚಾರ ಇರ್ಬೋದು, ಅದೆಲ್ಲ ಆ್ಯಕ್ಚುಲಿ ಅವರ ಒಂದು ಮತಪೆಟ್ಟಿಗೆಯ ಒಂದು ಏನು ಕುತಂತ್ರ ಆಗಿದೆ. ಆ ಕುತಂತ್ರಕ್ಕೆ ಜನಗಳು ಮೋಸವಾಗದೆ ಮಂತ್ರಾಕ್ಷತೆ ಅನ್ನೋದು ಆಯಿತು. ದೇವರುಗಳಲ್ಲಿ ನಂಬಿಕೆ ಇರೋರಿಗೆ ನಾನು ಹೇಳ್ತಿದ್ದೀನಿ, ಹೌದು ನಾನು ದೇವ್ರ ಮುಗಿತೀನಿ. ಮಂತ್ರಾಕ್ಷತೆ ಅನ್ನೋದು ರಾಮ ಮಂದಿರನ ಪ್ರತಿಷ್ಠಾಪನೆ ಆದ ನಂತರ ಆ ಮೂರ್ತಿಯ ಹತ್ರ ಇಟ್ಟು ಕೊಡುವಂಥದ್ದು ಮಂತ್ರಾಕ್ಷತೆ ಆಗುತ್ತೆ. ಹಾಗೆ ಮಂತ್ರಾಕ್ಷತೆ ಆದರೆ ಅದು ಹಿಂಗೆ ಮಂತ್ರಾಕ್ಷತೆ ಅದ್ರ ಹೆಸರಾಗುತ್ತೆ ನನ್ಗೆ ಗೊತ್ತಿಲ್ಲ. ಪ್ರತಿಷ್ಠಾಪನೆ ಆಗಲಿಲ್ಲ, ಏನೂ ಇಲ್ಲ, ಅದು ಹೆಂಗೆ ಮಂತ್ರಾಕ್ಷತೆ ಆಯಿತು ಅಂತ ನಮಗೂ ಗೊತ್ತಿಲ್ಲ. ಇರಲಿ, ಅವ್ರ ಪಾಪ ಅವರು ನಮ್ಮ ಜನಗಳನ್ನ ಮೂಢಾತ್ಮರನ್ನಾಗಿ ಮಾಡಿ ನಮ್ಮ ಜನಗಳನ್ನ ಯಾಮಾರಿಸುವಂಥ ಕೆಲಸಕ್ಕೆ ಈ ಭಾರತದ ದೇಶದಲ್ಲಿ ನಮ್ಮ ಏನು ಜನಗಳನ್ನ ಯಾಮಾರಿಸುವಂಥ ಕೆಲಸಕ್ಕೆ ನಮ್ಮ ಭಾರತದ ಸರ್ಕಾರ ಮಾಡ್ತಾ ಇದೆ. ಅದನ್ನ ಜಾಗೃತಿಗೊಳಿಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ನಮ್ಮ DK Shivakumar ಸಾಹೇಬ್ರಾಗಿರ್ಬೋದು, ಮಹಾದೇವ ಸಾಹೇಬ್ರಾಗಿರ್ಬೋದು, ಅವರೆಲ್ಲ ನಮ್ಮನ್ನು ಜಾಗೃತಿಗೊಳಿಸೋದಕ್ಕೆ ಈ ಒಂದು ಜಾಥಾ ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಂದು ಊರಲ್ಲಿ, ರಾಜ್ಯದ ಪ್ರತಿಯೊಂದು ಊರಲ್ಲಿ ಈ ಸಂವಿಧಾನ ಜಾಥವನ್ನು ವಿಜೃಂಭಣೆಯಿಂದ ಆ್ಯಕ್ಚುಲಿ ಎಲ್ಲೊಂದು ಕಡೆ ಏನೋ ಬರ್ಮಾಡಿಸ್ಕೊಡ್ತಿದ್ದಾರೆ, ಮತ್ತೆ ಬೀಳ್ಕೊಡುಗೆ ಕೊಡ್ತಿದ್ದಾರೆ. ಈ ಸಂವಿಧಾನದ ಜಾಥದ ಮೂಲ ಉದ್ದೇಶ ಸಂವಿಧಾನ ಪೂರ್ತಿ ಎಲ್ಲ ತಿಳಿಬೇಕು ಅಂತ. ಸಂವಿಧಾನ ತಿಳಿದ್ರೆ ಮುಂದಿನ ದಿನಗಳಲ್ಲಿ, ಬಾಬಾ ಸಾಹೇಬರ ಒಂದು ಸಂವಿಧಾನ ತಿಳಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಜಾಗರೂಕತೆ ಹೊಳ್ತಾರೆ. ಈ ಏನು ಈ ನಮ್ಮನ್ನ ಮೌಢ್ಯತೆಗಳಿಂದ ಮತ್ತೆ ಏನು ಈ ಮೋಸ ಮಾಡ್ತಿದ್ದಾರೆ, ಆ ಮೋಸದಿಂದ ನಾವು ಆ್ಯಕ್ಚುಲಿ ದೂರ ಆಗ್ಬೋದು. ಜನಗಳಲ್ಲಿ ಒಂದೇ ಒಂದು ನಮ್ಮ ಒಂದು ಏನೋ ನಮ್ಮ ರಾಜ್ಯ ಸರ್ಕಾರ ಆ್ಯಕ್ಚುಲಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದೆ. ಬಾಬಾ ಸಾಹೇಬ್ರ ಮೂಲ ಉದ್ದೇಶ ಬಂದು ಶಿಕ್ಷಣ. ಶಿಕ್ಷಣಕ್ಕೆ ಒತ್ತು ಕೊಡದ ಈ ಭಾರತ ದೇಶದ ಸರ್ಕಾರ ಇವತ್ತು ರಾಮ ಮಂದಿರ, ಇನ್ನೊಂದು ಮಂದಿರಕ್ಕೆ ಎಲ್ಲ ಒತ್ತು ಕೊಡ್ತಾ ಇದೆ. ದಯವಿಟ್ಟು ಈ ಭಾರತ ಸರ್ಕಾರ ಒತ್ತು ಕೊಡಬೇಕಾಗಿರೋದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಮತ್ತೆ ಆರೋಗ್ಯಕ್ಕೆ. ಈ ಒತ್ತು ಯಾವ ಸರ್ಕಾರ ಕೊಡುತ್ತೋ ಆ ಸರ್ಕಾರ ಮುಂದಿನ ದಿನಗಳಲ್ಲಿ ಜನಗಳಿಗೆ ಒಳ್ಳೆ ಕೆಲಸ ಮಾಡುವಂಥ ಉದ್ದೇಶ ಇಟ್ಕೊಂಡು ಬಂದಿದೆ ಅಂತ ನಾವು ಭಾವಿಸ್ತೇವೆ. ಅದು ಯಾವುದೇ ಒಂದು ಸರ್ಕಾರ ಆಗಿರ್ಬೋದು, ಈ ಮೂರು ಉದ್ದೇಶ ಇಟ್ಕೊಂಡು ಬಂದರೆ ನಮಗೂ ಜನಗಳಿಗೂ ನಮಗೂ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೇನೆ.
ನಮ್ಮ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಜನಗಳಿಗೆ ಜಾಗೃತಿ ಮೂಡಿಸೋದಕ್ಕೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಭಾರತ ಸಂವಿಧಾನವನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ಜನಗಳ ಕಷ್ಟಗಳ ಜೀವನವನ್ನು ಅವರು ಜನಗಳ ಜೊತೆ ಬೆರೆತು ಅವರ ಕಷ್ಟ ಸುಖಗಳನ್ನು ನೋಡಿ ಅವರಿಗೆ ಯಾವ ಯಾವ ಜನಾಂಗಕ್ಕೆ ಅಂತ ಮಾಡಲಿಲ್ಲ. ನಮ್ಮ ಭಾರತ ಜಾತ್ಯತೀತ ದೇಶ. ಆ ಜಾತಿಗಳಿಗೆ ಅನುಗುಣವಾಗಿ ಅವರಿಗೆ ಏನು ಸಲ್ಲಬೇಕು, ಅವರ ಗೌರವಗಳು, ಅವರಿಗೆ ಸಿಗಬೇಕಂತಾದ ಹಕ್ಕುಗಳು, ನ್ಯಾಯಗಳು ಅದನ್ನು ಬರೆದು ಇಟ್ಟಿರೋದು. ಮೊದಲು ನಮ್ಮ ಮಹಿಳೆಯರನ್ನು ಮನೆಗಳಲ್ಲಿ ಕೂಡ ಹಾಕಿ ಅವ್ರನ್ನ ಸಂಭೋಗ ಮತ್ತು ಇದಕ್ಕೆ ಏನೋ ನಮ್ಮ ಮಕ್ಕಳನ್ನ ಇರೋದಕ್ಕೆ ಮಾತ್ರ ಉಪಯೋಗಿಸ್ತಾ ಇದ್ರು. ನಾವು ಅವರ ಜೀತಕ್ಕೋಸ್ಕರ, ಗಂಡಸರ ಜೀತಕ್ಕೋಸ್ಕರ ಉಪಯೋಗಿಸ್ತಾ ಇದ್ರು. ಅವರಿಗೂ ಸಂವಿಧಾನದಲ್ಲಿ ಹಕ್ಕುಗಳನ್ನ ಓದೋದಕ್ಕೆ, ಬರೆಯೋದಕ್ಕೆ, ಕೆಲಸಕ್ಕೆ ಸೇರಿಸೋದಕ್ಕೆ ಹಕ್ಕುಗಳನ್ನ ಕೊಟ್ಟರು. ಇವತ್ತು ನಮ್ಮ ಮಹಿಳೆಯರು ಅದನ್ನು ಮರೆತು ಬಿಟ್ಟಿದ್ದಾರೆ. ನಮ್ಮ ಜನಾಂಗ SC ಜನಾಂಗಕ್ಕೆ ಮಾತ್ರ ಮೀಸಲು ಅಂತ ಇಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿ ಕೊಟ್ಟಿದ್ದಾರೆ. ಅದನ್ನು ಅರ್ಥಕೊಳ್ಳದೆ ಮೂಢನಂಬಿಕೆಗಳನ್ನ ರಾಮರ ದೇವಸ್ಥಾನ ಮತ್ತು ಇವರು ದೇವರುಗಳನ್ನ ತೋರಿಸ್ಕೊಂಡು ಅವರಿಗೆ ನಮ್ಮ ಜನಗಳಿಗೆ ಮೂಢನಂಬಿಕೆಯನ್ನು ಮೂಡಿಸಿ ಭಯ ಬರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅಕ್ಷತೆ ಕೊಡೋದು, ಆಮೇಲೆ ಹಿಂಗೆ ಮಾಡಿದ್ರೆ ಹಿಂಗೆ ತೊಂದರೆ ಆಗ್ಬಿಡ್ತದೆ ಅಂತ ಹೇಳ್ಕೊಂಡು ಜನಗಳನ್ನ ಮರಳು ಮಾಡಿ ಅವ್ರು ಮತ್ತೆ ರಾಜ್ಯಭಾರನ ಮಾಡಿ ಮೇಲು ದರ್ಜೆಯವರು ಮತ್ತೆ ಜಾತಿ ಅತಿಥಿಗಳನ್ನ ನಾವು ತರೋದಕ್ಕೆ ಇದನ್ನ ಮಾಡ್ತಾ ಇದ್ದಾರೆ ಹೊರತು ಜನಗಳೊಳಗೆ ಒಳಜಗಳನ್ನಿಟ್ಟು ಮತ್ತೆ ಅವರು ದೌರ್ಜನ್ಯಗಳನ್ನ ನಡೆಸೋದಕ್ಕೆ ಅನುಕೂಲ ಮಾಡೋ ರೀತಿ ಮಾಡ್ತಾ ಇದ್ದಾರೆ ಹೊರತು ಸಂವಿಧಾನವನ್ನ ಯಾರು ಇಂಥ ಮೋದಿಯವರು ಇಂಥ ಸಾವಿರಾರು ಜನ ಬಂದ್ರೆ ಅದನ್ನ ತಿದ್ದೋದಕ್ಕಾಗಲ್ಲ, ಬೇರ್ಪಡಿಸೋದಕ್ಕಾಗಲ್ಲ. ನಮ್ಮ ಭಾರತ ಜಾತ್ಯತೀತ ರಾಷ್ಟ್ರ, ನಮ್ಮ ಪ್ರಪಂಚದಲ್ಲೇ ಇದು ನಾವು ಮಾದರಿಯಾಗಿದ್ದೀವಿ ಪ್ರಪಂಚಕ್ಕೆ.
ರಾಜೇಶ್ ಸರ್,
ಅಂಬೇಡ್ಕರ್ ಅವರು ಬರ್ದಿರೋದು ಒಂದೇ ಜಾತಿಗಲ್ಲ, ರಾಮ ಒಂದೇ ಜಾತಿಗಲ್ಲ, ಅವನು ಬರ್ದಿರೋದು ರಾಮ ಆಗಲಿ, ಅಕ್ಬರ್ ಆಗಲಿ, ಇವರು ನಮ್ಮ ಬುದ್ಧ ಆಗಲಿ, ಇವರು ನಮ್ಮ ಬಸವಣ್ಣನವರಾಗಲಿ, ಯಾರು ನಮ್ಮ ಇವರಿದ್ದಾರೆ ಅವರೆಲ್ಲನೂ ಎಲ್ಲ ಜಾತಿಗಳಿಗೂ ಒಂದೇ, ಎಲ್ಲರಿಗೂ ಒಂದೇ ನ್ಯಾಯ, ಒಂದೇ ಹಕ್ಕು ಅಂತ ಬರೆದಿರೋದು.
ಏ ಅವ್ರವ್ರ ಡಿಪಾರ್ಟ್ಮೆಂಟ್ ಮುಗೀತು ಅಂತ ಹೋಗ್ತಾ ಇದ್ರೆ ಹೋಗೋದು ಬೇಡ. ರ್ಯಾಲಿ ಆಗೋರ್ಗು ಎಲ್ಲರೂ ಒಟ್ಟಿಗೆ ಇಲ್ಲ, ಕೆಲವರೆಲ್ಲ ಹೋಗ್ತಾ ಇದಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ರ್ಯಾಲಿ ಆಗೋರ್ಗು ಇಲ್ಲೇ ಇರಲಿ.
ಅದನ್ನು ನಾವು ಇವತ್ತು ಅದನ್ನು ಉಳಿಸೋದಕ್ಕೆ ನಾವು ಜಾಥಾವನ್ನು ಹಮ್ಮಿಕೊಂಡಿದ್ದೀರಿ. ಇದು ದೇಶದಾದ್ಯಂತ ಹೋರಾಡಿ ಜನಗಳ ಜಾಗೃತಿ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಸಾಹೇಬರು ಇವತ್ತು ಅಜರಾಮರ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರು ಇವತ್ತು ಕೊಟ್ಟಿರುವಂಥ ಸಂವಿಧಾನ ಇವತ್ತು ನಮ್ಮ ಇಡೀ ಮಾನವ ಕುಲಕ್ಕೆ ಅದು ಸಂವಿಧಾನ ಕೊಟ್ಟಿರೋದು, ಯಾವ ಜಾತಿ ಧರ್ಮಕ್ಕೆ ಸೀಮಿತ ಅಲ್ಲ. ಇವತ್ತು ನಾವು ರಾಜಕಾರಣಿಗಳು ಏನು ಮಾಡ್ತಾ ಇದ್ದೀವಿ, ಕೆಲವೊಂದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದೀವಿ. ನಾನು ರಾಜಕಾರಣಿಗಳಿಗೆ ಎಲ್ಲ ಕೇಳೋದು ಒಂದೇ ಒಂದು ನಮಸ್ಕರಿಸ್ತಾ ಕೇಳ್ತಾ ಇದ್ದೀನಿ, ದಯವಿಟ್ಟು ಇನ್ನು ಮುಂದಿನಾರ ರಾಜಕೀಯ ಮಾಡೋದನ್ನು ಬಿಡಿ. ಜಾತಿ ಧರ್ಮನ ಎತ್ಕೊಟ್ಟು ಮಾಡೋದ್ರಿಂದ ಅದನ್ನು ಯಾರಿಗೂ ಒಳ್ಳೇದಲ್ಲ. ಅದು ನೀವು ನೋಡಿರ್ಬೋದು, ಇವಾಗ ಯಾರೇ ಆಗಲಿ ಈ ಒಂದು ಹಿಂದೂ ಧರ್ಮ, ಕ್ರೈಸ್ತ ಆಗಿರ್ಬೋದು, ಇಲ್ಲ ಮುಸಲ್ಮಾನರೇ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಎಲ್ಲ ಐಕ್ಯತೆಯಿಂದ ಇದ್ದಾರೆ. ಅದನ್ನು ರಾಜಕಾರಣಿಗಳು ಒಡಿದೇನೆ, ಒಡಕು ಮೂಡ್ದೇನೆ ಅದನ್ನು ಸಂವಿಧಾನವಾಗಿ ಕರ್ಕೊಂಡು ಹೋಗಬೇಕು ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ದಿವಸ ಏನು ನಮ್ಮ ಜಿಗಣಿಗೆ ನಮಗದೊಂದು ಎಲ್ಲರಿಗೂ ಒಂದು ಒಂದು ಇದಿತ್ತು, ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾರ್ಗದರ್ಶನದಲ್ಲಿ ನಾವೆಲ್ಲ ಏನು ಹೋಗ್ತಾ ಇದ್ದೋ, ಅವ್ರದ್ದು ಒಂದು ಪಾದಸ್ಪರ್ಶನೆ ಆಗಿತ್ತೋ ಆಗಿಲ್ಲೋ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಅವರು ಜೀವಂತವಾಗಿ ಬಂದಿದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ.
ಇವತ್ತು ಸಂವಿಧಾನ ರಥ ಜಿಗಣಿ ತಲುಪಿದೆ. ಇದು ಮನೆ ಮನೆ ತಲುಪಬೇಕು. ಬಾಬಾ ಸಾಹೇಬ್ರು ಅಂತಂದರೆ is not belongs to one cadre or one caste, is belong to the total community. ಮನುಜ ಕುಲಕ್ಕೆ ಸೇರಿದಂಥವರು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ, ಹೆಚ್ಚಿನಾಗಿ ಓಟಿನ ಹಕ್ಕು ಕೊಟ್ಟಂಥವ್ರು. ಇದು ಇವತ್ತೇನು ಮೀಸಲಾತಿ ಪಡ್ಕೊಂಡು ಹೆಣ್ಮಕ್ಳು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಂದರೆ ಅದು ಬಾಬಾ ಸಾಹೇಬ್ರು ಕೊಟ್ಟ ಭಿಕ್ಷೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಸಂವಿಧಾನದ ಆಶಯ ಪ್ರತಿಯೊಬ್ಬರು ಕೂಡ ತಿಳ್ಕೊಬೇಕು, ತಿಳ್ಕೊಂಡು ಅದನ್ನು ಅರ್ಥಕೊಂಡು ನಾವು ಬಾಳಬೇಕು. ಪ್ರತಿಯೊಬ್ಬರು ಕೂಡ ಸಂವಿಧಾನದ ಆಶಯದಲ್ಲಿ ಎಲ್ಲರೂ ಕೂಡ ಬೆನಿಫಿಷಿಯರ್ಸನ್ನೇ. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ವಂದನೆಗಳನ್ನು ಹೇಳ್ತಾ, ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಜಿಗಣಿ ಪುರಸಭೆಯವ್ರಿಗೂ, ಮೆಂಬರ್ಸ್ಗೂ, ಇಲ್ಲಿ ಹಾಜರಿರತಕ್ಕಂಥ ಎಲ್ರಿಗೂ ಕೂಡ ಭೀಮ ವಂದನೆ ಹೇಳ್ತೇನೆ. ಜೈ ಸಂವಿಧಾನ, ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.
ಉತ್ತಮವಾಗಿ ಈ ಒಂದು ಸಂವಿಧಾನದ ಈ ಒಂದು ಸರ್ಕಾರಕ್ಕೆ ಒಂದು ಶುಭಾಶಯ ಹೇಳಬೇಕು. ಈ ಸಂವಿಧಾನ ಸಾರ್ವಜನಿಕ ಎಲ್ಲರಿಗೂ ಸಂವಿಧಾನ ಹಕ್ಕು ಹೇಗಿದೆ ಅನ್ನೋ ತಿಳುವಳಿಕೆ ಮೂಡಿಸೋದ್ರ ಮುಖಾಂತರ ಈ ಒಂದು ಜಾಥಾವನ್ನು ಮಾಡಿದರೆ ಸರ್ಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಬೇಕು. 2 ವರ್ಷ 11 ತಿಂಗಳ 9 ದಿನಗಳ ಕಠಿಣ ಪರಿಶ್ರಮ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಖಂಡತ್ವದ ಅಧ್ಯಕ್ಷತೆಯಲ್ಲಿ ಈ ಒಂದು ಸಂವಿಧಾನವನ್ನು ರಚಿಸಿ ಭಾರತದಲ್ಲಿ ಯಾರು ಎಲ್ಲಿ ಬೇಕಾದರೂ ವಾಸ ಮಾಡ್ಬೋದು, ಏನು ಬೇಕಾದರೂ ಕಾನೂನುಬದ್ಧವಾಗಿ ಎಲ್ಲರೂ ಬದುಕಬೋದು ಅನ್ನೋಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನದಲ್ಲಿ ಅಡಕವಾಗಿದೆ. ಈ ಒಂದು ಸಂವಿಧಾನ 120 ಕೋಟಿ ಜನಕ್ಕೂ ಸಮಸ್ತವಾಗಿ ತಲುಪಿ ಇದು ಅವರಿಗೆ ಮಾರ್ಗದರ್ಶನ ಹಾಕಿ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಜೀವನ ಮಾಡುವಂತಹ ಒಂದು ಇವು ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತಿಳಿಯುವಂತ ಹೇಳುವಂಥ ಮಾತು. ನಮಸ್ತೆ.